ದೇವರು ಅಂದರೆ ಯಾರು, ಅವನು ನಿಜವಾಗ್ಲೂ ನೋಡೋದಕ್ಕೆ ಹೇಗಿರ್ತಾನೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೋಡಿ, ಇಡೀ ಪ್ರಪಂಚದಲ್ಲಿ ಎಷ್ಟೋ ವಸ್ತುಗಳಿದೆ, ಎಷ್ಟೋ ಜೀವಿಗಳಿದೆ. ಆದರೆ ಇವುಗಳಿಗೆ ಗೊತ್ತಿಲ್ಲ ನಾವು ಹೇಗೆ ಇಲ್ಲಿ ಬಂದ್ವಿ, ಸೊ ಯಾರ ಶಕ್ತಿಯಿಂದ ಬದುಕ್ತಾ ಇದ್ದೀವಿ, ಸೊ ಹೇಗೆ ನಮಗಿಷ್ಟು ಪವರ್ ಬಂತು ಅಂತ. ಉದಾಹರಣೆಗೆ ನೋಡೋಣ. ಸೂರ್ಯ ಬಗ ಬಗ ಅಂತ ಉರಿತಾ ಇರುವಂತಹ ಬೆಂಕಿ ಉಂಡೆ. ಆದರೆ ಅವನಿಗೆ ಗೊತ್ತಿರಲ್ಲ ನಾನು ಯಾರ ಶಕ್ತಿಯಿಂದ ಇಷ್ಟು ಪ್ರಜ್ವಲವಾಗಿ ಉರಿತಾ ಇದ್ದೀನಿ ಅಂತ. ಅದೇ ರೀತಿ ಒಂದು ದೊಡ್ಡ ಆಲದ ಮರ ನೋಡೋಣ. ಆಲದ ಮರ ಹುಟ್ಟಿರುತ್ತೆ, ಹುಟ್ಟಿ ಬೆಳೆದು ದೊಡ್ಡ ಹೆಮ್ಮರವಾಗಿರುತ್ತೆ. ಆದರೆ ಆ ಆಲದ ಮರಕ್ಕೆ ಒಂದಿನನೂ ಗೊತ್ತಾಗಲ್ಲ ಯಾರ ಪೋಷಣೆಯಿಂದ ನಾನು ಇಷ್ಟು ಎತ್ತರವಾಗಿ ಬೆಳೆದೆ, ಇಷ್ಟು ಶಕ್ತಿ ಹೆಂಗೆ ಬಂತು ನನಗೆ ಅಂತ ಆಲದ ಮರಕ್ಕೂ ಗೊತ್ತಿರಲ್ಲ. ಅದೇ ರೀತಿ ಪ್ರಾಣಿ ಪಕ್ಷಿಗಳು ಮತ್ತು ಮನುಷ್ಯರು, ನಮಗೂ ಕೂಡ ಗೊತ್ತಿಲ್ಲ ನಾವು ಯಾರ ಶಕ್ತಿಯಿಂದ ನಮ್ಮ ದೇಹನ ಹೊತ್ಕೊಂಡು ತಿರುಗ್ತಾ ಇದ್ದೀವಿ ಅಂತ. ದೇಹನೇ ಯಾಕೆ? ಉದಾಹರಣೆಗೆ ಒಬ್ಬ ಮನುಷ್ಯನ ವೆಯ್ಟು 50ರಿಂದ 60 kg ಇದೆ ಅಂದ್ಕೊಳ್ಳಿ. 50ರಿಂದ 60 kg ನಾವು ಎತ್ತಬೇಕು ಅಂದರೆ ಎಷ್ಟು ಕಷ್ಟಪಡಬೇಕು. ಆದರೆ ನಾವು ನಮ್ಮ ದೇಹನ ಆರಾಮಾಗಿ ಎತ್ಕೊಂಡು ಹೋಗ್ತೀವಿ.
ಸೊ ಹೀಗೆ ಪ್ರತಿಯೊಂದು ಜೀವಿಗೂ ವಸ್ತುಗಳಿಗೂ ಅದರದ್ದು ಮೂಲ ಗೊತ್ತಿರಲ್ಲ. ಹೆಂಗೆ ಬಂದ್ವಿ, ಯಾರ ಶಕ್ತಿಯಿಂದ ಬದುಕಿದ್ದೀವಿ ಅನ್ನೋದು ಏನೂ ಗೊತ್ತಿರಲ್ಲ. ಸೂರ್ಯನೊಳಗಿದ್ಕೊಂಡು ಯಾರು ಅವನಿಗೆ ಉರಿಯುವಂಥ ಶಕ್ತಿ ಕೊಡ್ತಿದ್ದಾರೋ, ಗ್ರಹಗಳಲ್ಲಿದ್ಕೊಂಡು ಯಾರು ಆ ದೊಡ್ಡ ಗ್ರಹಗಳಿಗೆ ತಿರುಗುವಂಥ ಶಕ್ತಿ ಕೊಡ್ತಿದ್ದಾನೋ, ಮರ ಗಿಡಗಳೊಳಗಡೆ ಇದ್ಕೊಂಡು ಯಾರು ಅದಕ್ಕೆ ಪೋಷಣೆ ಮಾಡ್ತಿದ್ದಾನೋ, ಬೆಳೆಯುವಂತೆ ಪೋಷಣೆ ಮಾಡ್ತಿದ್ದಾನೋ, ನಮ್ಮೊಳಗಡೆ ಇದ್ಕೊಂಡು ನಮಗೆ ಹೇಗೆ ಶಕ್ತಿಯನ್ನು ಕೊಡ್ತಿದ್ದಾನೋ ಬದುಕೋದಕ್ಕೆ. ಸೊ ಹಾಗೆ ಬೆಟ್ಟ ಗುಡ್ಡಗಳು, ಪ್ರಾಣಿ ಪಕ್ಷಿಗಳು, ಗ್ರಹಗಳು ಇವಕ್ಕೆಲ್ಲದರಲ್ಲೂ ಕೂಡ ಇದ್ಕೊಂಡು ಒಳಗಡೆಯಿಂದ ತಾಕತ್ತು ಯಾರು ಕೊಡ್ತಿದ್ದಾನೋ ಅವನೇ ನಿಜವಾದ ಭಗವಂತ.
ಹಾಗಾದರೆ ಎನರ್ಜಿನೇ ದೇವರ, ಶಕ್ತಿನೇ ಪವರೇ ದೇವರ? ಸೊ ನಮಗೆ ಗೊತ್ತಿರೋ ಪವರ್ಗಳು ಯಾವುದು? Electricity power, solar power, wind power, so ಈ ಥರ ಎಷ್ಟೊಂದು ಪವರ್ಗಳಿದೆ. ಸೊ ಈ ಪವರೇ ದೇವರ ಅಂತ ಇಲ್ಲ. ಸೊ ಇದೆಲ್ಲ ದೇವ್ರದ್ದು ಒಂದು ಸಣ್ಣ ಸಣ್ಣ ಭಾಗಗಳಷ್ಟೇ. ಸೊ ದೇವರು ಅನ್ನೋನು ತುಂಬ ಅಖಂಡವಾಗಿರ್ತಾನೆ. ಇದೆಲ್ಲದಕ್ಕೂ ಮೀರಿದವನು ಭಗವಂತ. ವಿದ್ಯುತ್ತನ್ನು ಮೀರಿದವನು. ಮತ್ತು ನಿಮ್ಗೆ ಯಾವ್ಯಾವ ಎನರ್ಜಿ ನೋಡ್ತೀರ ಪ್ರಪಂಚದಲ್ಲಿ, ಸೊ ಆ ಎನರ್ಜಿಗೆಲ್ಲ ಬಿಗ್ ಬಾಸ್ ಅವನು. ಇಡೀ ವಿಶ್ವಕ್ಕೆ, ಇಡೀ ನಕ್ಷತ್ರಗಳು, ಆಕಾಶ, ತಾರಾಮಂಡಲ ಎಲ್ಲದಕ್ಕೂ ಕೂಡ ಎನರ್ಜಿ ಕೊಡ್ತಾ ಇರೋವಂಥವನು ಭಗವಂತ.
ಸೂರ್ಯನ ರೂಪ, ಸೂರ್ಯನ ಆಕಾರ ಭಗವಂತ ಅಲ್ಲ. ಸೂರ್ಯನಿಗೆ ಯಾರು ಶಕ್ತಿ ಕೊಡ್ತಿದ್ದಾರೋ ಅವನು ಭಗವಂತ. ಹಾಗೆ ನೀರಿನ ಆಕಾರ, ರೂಪಗಳು ಭಗವಂತ ಅಲ್ಲ. ಅವುಗಳಿಗೆ ಯಾರು ಶಕ್ತಿ ಕೊಡ್ತಿದ್ದಾನೋ ಅವನು ಭಗವಂತ. ಅದೇ ರೀತಿ ನೀವು ಪ್ರಪಂಚದಲ್ಲಿ ಯಾವುದೇ ವಸ್ತುಗಳನ್ನ ನೋಡಿ, ಆ ವಸ್ತುಗಳು ದೇವರಲ್ಲ, ಆ ಜೀವಿಗಳು ದೇವರಲ್ಲ. ಆ ಜೀವಕ್ಕೆ ನಿಜವಾಗ್ಲೂ ಯಾರು ಪೋಷಣೆ ಮಾಡಿ ಶಕ್ತಿ, ಹಿಂದ್ಗಡೆಯಿಂದ ಯಾರು ಆ ಜೀವಿಗಳಿಗೆ ಶಕ್ತಿ ಕೊಡ್ತಿದ್ದಾನೋ, ಯಾರು ಆ ವಸ್ತುಗಳಿಗೆ ಶಕ್ತಿ ಕೊಡ್ತಿದ್ದಾನೋ ಅವನೇ ನಿಜವಾದ ಭಗವಂತ. ಹೇಗೆ ಎನರ್ಜಿಗಳಿಗೆ, ಫೋರ್ಸ್ಗೆ, ಪವರ್ಗೆ, ಶಕ್ತಿಗೆ ಆಕಾರ ಇರಲ್ವೋ ಅದೇ ರೀತಿ ಭಗವಂತನಿಗೂ ಸಹ ಆಕಾರ ಇರಲ್ಲ. ಇನ್ನೂ ಈಸಿಯಾಗಿ ಅರ್ಥ ಆಗಬೇಕು ಅಂದರೆ ವಿದ್ಯುತ್ನ ತಗೊಳ್ಳಿ, ಎಲೆಕ್ಟ್ರಿಸಿಟಿ. ಸೊ ಎಲೆಕ್ಟ್ರಿಸಿಟಿಗೆ ಆಕಾರ ಇದೆಯಾ? ಕೆಲವರು ಹೇಳ್ತಾರೆ ಆಕಾರ ಇದೆ, ಅದು ವೈರ್ ಮೂಲಕ ಹೋಗುತ್ತೆ, ಸೊ ಅದು ವೈರ್ ಆಕಾರ ಇರುತ್ತೆ ಅಂತ. ಇಲ್ಲ ಇಲ್ಲ, ಅದು ವೈರ್ ಮೂಲಕ ಹೋಗುತ್ತೆ ಅಷ್ಟೇ, ಆದರೆ ಅದಕ್ಕೆ ನಿಜವಾದ ಆಕಾರ ಇರಲ್ಲ. ಸೊ ಎಲೆಕ್ಟ್ರಿಸಿಟಿಗೆ ಆಕಾರ ಇರಲ್ಲ, ಆದರೆ ಅದರಲ್ಲಿ ಎಷ್ಟು ಎನರ್ಜಿ, ಎಷ್ಟು ಪವರ್ ಇರುತ್ತೆ ನೀವು ಗಮನಿಸಿದ್ದೀರಲ್ವಾ? ಎಲೆಕ್ಟ್ರಿಸಿಟಿಯಿಂದ TV ಓಡುತ್ತೆ, ಫ್ಯಾನ್ ಓಡುತ್ತೆ, ಮೊಬೈಲ್ ಓಡುತ್ತೆ, ಕಂಪ್ಯೂಟರ್ ಓಡುತ್ತೆ, ವೆಹಿಕಲ್ಸ್ ಓಡುತ್ತೆ, ದೊಡ್ಡ ದೊಡ್ಡ ಮಿಷಿನ್ಸ್ ಓಡುತ್ತೆ. ಆದರೆ ಇರೋದು ಒಂದೇ ಎಲೆಕ್ಟ್ರಿಸಿಟಿ. ಸೊ ಹೇಗೆ ವಿದ್ಯುತ್ತು ಈ ಎಲ್ಲ ವಸ್ತುಗಳೊಳಗಡೆ ಹೋಗಿ ಎಲ್ಲದನ್ನು ವರ್ಕ್ ಮಾಡೋ ಹಾಗೆ ಮಾಡುತ್ತೋ, ಅದೇ ರೀತಿ ಭಗವಂತನೂ ಸಹ ಎಲ್ಲ ಜೀವಿಗಳು ಮತ್ತು ಎಲ್ಲ ವಸ್ತು ಒಳಗಡೆ ಹೋಗಿ ಅವನು ಅವುಗಳನ್ನ ವರ್ಕ್ ಮಾಡೋ ಹಾಗೆ ಮಾಡ್ತಾನೆ. ಸೊ ಸೂರ್ಯನೊಳಗಡೆ ಹೋಗ್ತಾನೆ, ಸೂರ್ಯನಿಗೆ ಶಕ್ತಿ ಕೊಡ್ತಾನೆ, ಅವನು ವರ್ಕ್ ಮಾಡೋ ಥರ ಮಾಡ್ತಾನೆ. ಓಕೆ, ನಮ್ಮೊಳಗಡೆ ಬರ್ತಾನೆ, ನಮ್ಮನ್ನು ಜೀವಿ ನಾವು ವರ್ಕ್ ಮಾಡೋ ಥರ ಮಾಡ್ತಾನೆ. ಸೊ ಹಾಗೆ ಮರಗಿಡಗಳು, ಬೆಟ್ಟ ಗುಡ್ಡಗಳು ಒಳಗಡೆಯಿಂದ ತಾನು ಶಕ್ತಿ ಕೊಟ್ಟು ಕೊಟ್ಟು ಅದನ್ನು ಮೇಲಕ್ಕೆತ್ತಾನೆ. ಅದೇ ರೀತಿ ಪ್ರಪಂಚದಲ್ಲೆಲ್ಲ ಎಲ್ಲ ನೀವು ಯಾವುದೇ ಗ್ರಹಗಳು, ನಕ್ಷತ್ರಗಳು ಎಲ್ಲದಕ್ಕೂ ಅದೇ ರೀತಿ ಶಕ್ತಿಯನ್ನು ತಾನು ಕೊಡ್ತಾ ಇರ್ತಾನೆ. ಹೇಗೆ ವಿದ್ಯುತ್ತು ಒಂದು ಮಿಕ್ಸಿಗೂ ಹೇಗೆ ಶಕ್ತಿ ಕೊಡುತ್ತೋ ಅದೇ ರೀತಿ ಫ್ಯಾನಿಗೆ ಶಕ್ತಿ ಕೊಡುತ್ತೆ, TVಗೆ ಶಕ್ತಿ ಕೊಡುತ್ತೆ. ಅದೇ ಹೇಗೆ ವಿದ್ಯುತ್ ಕೊಡುತ್ತೋ ಅದೇ ರೀತಿ ಭಗವಂತ ಎಲ್ಲ ಜೀವಿ ಮತ್ತು ವಸ್ತುಗಳಿಗೆ ಶಕ್ತಿ ಕೊಡ್ತಾ ಇರ್ತಾನೆ. ಹಾಗಾದರೆ ಭಗವಂತ ಬರೀ ಜೀವಿಗಳ ಒಳಗಡೆ ಅಥವಾ ವಸ್ತುಗಳೊಳಗಡೆ ಮಾತ್ರ ಇರ್ತಾನ ಅಂತ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ನಾನು ಅವರೊಳಗಡೆ ಇರೋದಲ್ಲ, ನನ್ನೊಳಗಡೆ ಅವರಿದ್ದಾರೆ ಅಂತ. ಇದರರ್ಥ ಏನಂದರೆ ಭಗವಂತನ ಒಳಗಡೆ ಜೀವಿಗಳು ಮತ್ತು ವಸ್ತುಗಳು ಇದ್ದಾವೆ ಅಂತ. ಇನ್ನೂ ಕ್ಲಿಯರಾಗಿ ಹೇಳ್ಬೇಕಂದ್ರೆ, ಇಡೀ ವಿಶ್ವವನ್ನೆಲ್ಲ ಭಗವಂತ ಆವರಿಸಿದ್ದಾನೆ. ಅವನೊಳಗಡೆ ಈ ಸಣ್ಣ ಪುಟ್ಟ ನಕ್ಷತ್ರಗಳು, ಗ್ರಹಗಳು, ಸೂರ್ಯಗಳು ಮತ್ತು ಮನುಷ್ಯರು, ಜೀವಿಗಳು ಇದ್ದಾವೆ ಅಂತ. ಅಂದರೆ ಅಗಾಧವಾದ ಎನರ್ಜಿ, ನೀವು ಇಡೀ ವಿಶ್ವನೇ ಒಂದು ದೊಡ್ಡ ಎನರ್ಜಿ. ಆ ಎನರ್ಜಿ ಒಳಗಡೆ ನಾವು ಸಣ್ಣ ಸಣ್ಣ ವಸ್ತುಗಳು, ಬೆಟ್ಟ ಗುಡ್ಡಗಳು, ಮನೆಗಳು, ಕ್ರಿಮಿಕೀಟಗಳು, ನಮ್ಮ ಥರ ಜನ, ಭಗವಂತನ ಒಳಗಡೆ ಇದ್ದೀವಿ ನಾವು.
ಇದನ್ನು ಇನ್ನೂ ಈಸಿಯಾಗಿ ಅರ್ಥ ಮಾಡ್ಕೋಬೇಕು ಅಂದರೆ, ನಮ್ಮ ಒಳಗಡೆನೂ ಭಗವಂತ ಇದ್ದಾನೆ, ನಮ್ಮ ಆಚೆನೂ ಭಗವಂತ ಇದ್ದಾನೆ. ಅಂದರೆ ಎಲ್ಲ ವಸ್ತುಗಳು, ಇಡೀ ಪ್ರಪಂಚದಲ್ಲಿ ಎಷ್ಟು ವಸ್ತುಗಳಿದೆಯೋ, ಎಷ್ಟು ಜೀವಿಗಳಿದೆಯೋ ಎಲ್ಲದನ್ನು ಸೇರಿಸ್ಕೊಂಡು ಅದರ ಜೀವಿಗಳ ಒಳಗಡೆನೂ ಭಗವಂತ ಇದ್ದಾನೆ, ಅದರ ಆಚೆನೂ ಭಗವಂತ ಇದ್ದಾನೆ. ಹಾಗಾದರೆ ಈ ಭಗವಂತನ ನೋಡೋದು ಹೇಗೆ ಅಂತ. ಸೊ ನಾವು ಒಂದು ಅರ್ಥ ಮಾಡ್ಕೋಬೇಕು, ಭಗವಂತ ವಸ್ತು ಅಲ್ಲ, ಅವನು ಜೀವಿನೂ ಅಲ್ಲ, ಅದು ಕಣ್ಣಿಗೆ ಕಾಣೋ ಅಂಥ ವಸ್ತುಗಳಲ್ಲ ಅವನು. ಯಾಕೆಂದರೆ ಅವನು ಒಂದು ಎನರ್ಜಿ, ಒಂದು ಫೋರ್ಸು. ಆ ಫೋರ್ಸು ಯಾವತ್ತೂ ಯಾರಿಗೂ ಕಣ್ಣಿಗೆ ಕಾಣಲ್ಲ, ಅದು ಫೀಲ್ ಆಗುತ್ತಷ್ಟೆ. ಭಗವಂತನ ಫೀಲ್ ಮಾಡ್ಕೋಬೋದು. ಸೊ ಹೇಗೆ ಅಂತ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಈಗ ನಿಮ್ಮ ಕೈಯಲ್ಲಿ ಒಂದು ಟಾರ್ಚ್ ಇಟ್ಕೊಳ್ಳಿ, ಟಾರ್ಚ್ ಆನ್ ಮಾಡಿ. ಟಾರ್ಚ್ ಆನ್ ಮಾಡಿದಾಗ ಟಾರ್ಚಿಂದ ಬೆಳಕು ಆಚೆ ಹೋಗುತ್ತೆ, ಹೌದಲ್ವಾ? ಸೊ ಈಗ ಟಾರ್ಚ್ ಅಂದ್ಕೊಳ್ಳುತ್ತೆ, ಅಯ್ಯೋ ಬೆಳಕು ನನ್ನ ಮುಂದೆ ಕಾಣಿಸ್ತಾ ಇದೆ, ಅದು ಎಲ್ಲಿಂದ ಬರ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ವಲ್ಲ ಅಂತ ಟಾರ್ಚು ಹುಡುಕ್ತಾ ಹುಡುಕ್ತಾ ಈ ಕಡೆ ಟಾರ್ಚ್ನ ಬೆಂಡ್ ಮಾಡಿ ರೈಟ್ ಸೈಡು. ಸೊ ಬೆಳಕು ರೈಟ್ ಸೈಡ್ ಹೋಗುತ್ತೆ. ಸೊ ಟಾರ್ಚ್ಗೆ ಆವಾಗಲೂ ಗೊತ್ತಾಗಲ್ಲ, ಸೊ ಬೆಳಕು ಎಲ್ಲಿಂದ ಬರ್ತಿದೆ ಅಂತ ಗೊತ್ತಾಗಲ್ಲ. ಟಾರ್ಚಿಗೆ ಬೆಳಕು ಮುಂದೆ ಹೋಗ್ತಾ ಇರುತ್ತೆ. ನೀವು ಹಿಂದಕ್ಕೆ ತಿರುಗಿಸಿದ್ರೆ ಮತ್ತೆ ಬೆಳಕು ಹಿಂದಕ್ಕೆ ಬರುತ್ತೆ. ಸೊ ನೀವು ಹೆಂಗೆ ಹೆಂಗೆ ತಿರುಗಿಸ್ತೀರೋ ಆ ಟಾರ್ಚು ಹಂಗಂಗೆ ತಿರುಗಿದಾಗೆಲ್ಲ ಬೆಳಕು ಮುಂದೆ ಮುಂದೆ ಹೋಗುತ್ತೆ ಹೊರತು ಆ ಟಾರ್ಚಿಗೆ ರಿಯಲಾಗಿ ಗೊತ್ತಾಗಲ್ಲ ಬೆಳಕು ಎಲ್ಲಿಂದ ಬರ್ತಿದೆ ಅಂತ. ರಿಯಲಾಗಿ ಎಲ್ಲಿಂದ ಬರ್ತಿದೆ ಅಂದರೆ ಟಾರ್ಚ್ ಒಳಗಡೆಯಿಂದನೇ ಬೆಳಕು ಬರ್ತಾ ಇರುತ್ತೆ. ಒಳಗಡೆ ಬ್ಯಾಟ್ರಿ ಇರುತ್ತಲ್ಲ, ಅಲ್ಲೇ ಪವರ್ ಇರುತ್ತೆ. ಆ ಪವರಿಂದ ಬೆಳಕು ಮುಂದೆ ಹೋಗ್ತಾ ಇರುತ್ತೆ. ಹೇಗೆ ಟಾರ್ಚು ತನ್ನ ಎನರ್ಜಿ ಸೋರ್ಸ್ನ ಕಂಡುಹಿಡಿಯೋಕ್ಕಾಗಲ್ವೋ, ನಾವು ಅದೇ ರೀತಿ ನಮ್ಮ ಎನರ್ಜಿ ಸೋರ್ಸು ನಮ್ಮೊಳಗಡೆನೇ ಇದೆ, ನಮ್ಮೊಳಗಡೆನೂ ಇದೆ, ನಮ್ಮ ಆಚೆನೂ ಇದೆ. ಬಟ್ ನಾವು ಅದನ್ನು ಕಂಡುಹಿಡಿಯೋಕ್ಕಾಗಲ್ಲ, ಗ್ರಹಿಸೋಕ್ಕಾಗಲ್ಲ. ಅದನ್ನು ಯಾರು ಗ್ರಹಿಸಿರ್ತಾನೋ ಅವನೇ ನಿಜವಾದ ಏನು ಹೇಳು ಋಷಿ ಅಂತ ಹೇಳ್ತಾರೆ ಅವನಿಗೆ. ಸಾಯಿಬಾಬಾ ಇರ್ಬೋದು, ರಮಣ ಮಹರ್ಷಿ ಇರ್ಬೋದು, ಅವರೆಲ್ಲ ಭಗವಂತನ ಫೀಲ್ ಮಾಡಿರೋರು. ಸೊ ಹೀಗೆ ಭಗವಂತನ ಅರ್ಥ ಮಾಡ್ಕೋಬೇಕು. ಇದೇ ಭಗವಂತನ ನಿಜ ಸ್ವರೂಪ. ಭಗವಂತನ ಹಿಡಿಯೋಕ್ಕಾಗಲ್ಲ, ಭಗವಂತನ ನೋಡೋಕ್ಕಾಗಲ್ಲ. ಯಾಕಂದರೆ ಅವನೇ ನಮ್ಮ ಮೇಲೆ ಬೆಳಕು ಚೆಲ್ತಾ ಇರೋದು. ಅವನಿರೋದಕ್ಕೆ ನಮ್ಮ ಬುದ್ಧಿ ಓಡ್ತಾ ಇದೆ, ಅವನಿರೋದಕ್ಕೆ ನಮ್ಮ ಮನಸ್ಸು ಓಡ್ತಾ ಇದೆ ಅಲ್ವಾ? ಸೊ ಅದಕ್ಕೆ ನಾವು ಅವನ್ನ ಹಿಡಿಯೋಕ್ಕಾಗಲ್ಲ.
ದೇವರು ಅಂದರೆ ಎಲ್ಲರಿಗೂ ಒಂದು ಕಲ್ಪನೆ ಇರುತ್ತೆ. ದೇವ್ರಿಗೆ ನಾಲ್ಕು ಕೈ ಇರುತ್ತೆ, ತಲೆ ಮೇಲೆ ಕಿರೀಟ ಇರುತ್ತೆ, ದೇವರು ಎಲ್ರಿಗೂ ವರ ಕೊಡ್ತಾನೆ, ಆಶೀರ್ವಾದ ಮಾಡ್ತಾನೆ, ಶಾಪ ಕೊಡ್ತಾನೆ ಅಂತ ಎಲ್ಲ ಕಲ್ಪನೆ ಇರುತ್ತೆ. ಸೊ ಇದೆಲ್ಲ ಬರೀ ಕಲ್ಪನೆಗಳಷ್ಟೇ. ಸೊ ನಿಮ್ಗೆ ನಿಜವಾಗ್ಲೂ ದೇವರು ಏನು ಅಂತ ಗೊತ್ತಾಗಬೇಕಂದ್ರೆ, ಈಗ ಹೇಳಿದ್ನಲ್ಲ, ಇದೇ ನಿಜವಾದ ದೇವರು.
ಹಾಗಂತ ನಾನು ಬಾಯಿಗೆ ಬಂದಂಗೆ ಇದನ್ನು ಹೇಳ್ತಾ ಇಲ್ಲ. ಸೊ ನಾನು ಇದನ್ನು ಭಗವದ್ಗೀತೆಯಲ್ಲಿ ಕೇಳಿರೋದು ಮತ್ತು ಉಪನಿಷತ್ಸಲ್ಲಿ ಓದಿರೋದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಈ ಎಲ್ಲ ಪವಿತ್ರ ಗ್ರಂಥಗಳು ಹೇಳೋದೇನೆಂದರೆ, ಸೂರ್ಯನೊಳಗಡೆ ಇರುವಂತಹ ಶಕ್ತಿ ಮತ್ತು ಆಕಾಶದಲ್ಲಿರುವಂತಹ ಎನರ್ಜಿ ಮತ್ತು ಬೆಟ್ಟ ಗುಡ್ಡಗಳ ಕೆಳಗಡೆ ಇರುವಂತಹ ಶಕ್ತಿ ಮತ್ತು ಒಂದು ಸೊಳ್ಳೆ ಒಳಗಡೆ ಇರುವಂತಹ ಶಕ್ತಿ, ನಮ್ಮೊಳಗಡೆ ಮನುಷ್ಯರೊಳಗಡೆ ಇರುವಂತಹ ಶಕ್ತಿ, ಪ್ರಪಂಚದಲ್ಲಿರೋ ಎಲ್ಲ ಜೀವಿಗಳು ಮತ್ತು ಎಲ್ಲ ವಸ್ತುಗಳಲ್ಲಿರುವಂತಹ ಶಕ್ತಿ ಯಾವಾಗಲೂ ಒಂದೇ ಆಗಿರುತ್ತೆ, ಒಂದಕ್ಕಿಂತ ಜಾಸ್ತಿ ಇರಲ್ಲ. ಆ ಶಕ್ತಿನೇ ನಿಜವಾದ ಭಗವಂತ. ನಮ್ಮೆಲ್ಲರ ಆಕಾರ ಬೇರೆ ಇರ್ಬೋದು, ಆದರೆ ನಮ್ಮೆಲ್ಲರ ಮೂಲ ಒಂದೇ. ಸೊ ಅದಕ್ಕೆ ಹೇಳೋದು ಅಹಂ ಬ್ರಹ್ಮಾಸ್ಮಿ ಅಂತ. ಅಹಂ ಬ್ರಹ್ಮಾಸ್ಮಿ ಅಂದರೆ ಏನೂ ಅಲ್ಲ, ನನ್ನೊಳಗಡೆ ಇರೋ ಭಗವಂತ, ಆಕಾಶದಲ್ಲಿರುವಂತಹ ಭಗವಂತ, ಸೂರ್ಯನಲ್ಲಿರುವಂಥ ಭಗವಂತ ಎಲ್ಲ ಒಂದೇ ಅಂತ. ಇನ್ನು ಮುಂದಕ್ಕೆ ಹೇಳೋದಾದರೆ, ನಾನು ಬೇರೆ ಅಲ್ಲ, ನೀನು ಬೇರೆ ಅಲ್ಲ, ಪ್ರಾಣಿಗಳು ಬೇರೆ ಅಲ್ಲ, ಈ ಪ್ರಪಂಚದಲ್ಲಿ ಏನೇನು ನೋಡ್ತಿದ್ದೀರೋ ಅದೆಲ್ಲ ಒಂದೇ ಶಕ್ತಿಯಿಂದ ಆಗಿದೆ ಅಂತ. ಸೊ ಇದ್ರ ಮೇಲೂ ಕೂಡ ನೀವು ಭಗವಂತನ ಕಣ್ಣಿಂದ ನೋಡಬೇಕು ಅಂದರೆ ಶಂಕರಾಚಾರ್ಯರು ಒಂದು ಮಾತು ಹೇಳ್ತಾರೆ, ನೇತಿ ನೇತಿ ಅಂತ. ಇದರ ಅರ್ಥ ಏನಂದರೆ, ನೀವು ಯಾವುದೇ ಜೀವಿನ ನೋಡಿ, ಯಾವುದೇ ವಸ್ತುನ ನೋಡಿ, ಏನಾದರೂ ಕಲ್ಪನೆ ಮಾಡ್ಕೊಳ್ಳಿ, ಅವನು ಭಗವಂತ ಆಗಿರೋಕ್ಕೆ ಚಾನ್ಸ್ ಇಲ್ಲ ಅಂತ. ಯಾಕೆಂದರೆ ಅವನು ವಸ್ತುಗಳಲ್ಲ, ಅವನು ಜೀವಿಗಳಲ್ಲ, ಅವನು ಕಲ್ಪನೆನೂ ಅಲ್ಲ, ಅವನು ರಿಯಾಲಿಟಿ. ಅವನನ್ನು ನೀವು ವಸ್ತುಗಳ ಮೂಲಕ ಇದು ಅದು ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ. ಅದಕ್ಕೋಸ್ಕರ ನೇತಿ ನೇತಿ ಅಂತ ಅವ್ರು ಹೇಳೋದು. ಇದು ಅಲ್ಲ ಅದು ಅಲ್ಲ, ಹಾಗಾದ್ರೆ ನಿಜವಾದ ಭಗವಂತ ಯಾರು? ನಿಜವಾದ ಭಗವಂತ ಯಾರು ಅಂದರೆ, ಯಾರು ಇವನ್ನೆಲ್ಲ ಸಾಕ್ಷಿಯಾಗಿ ನೋಡುತ್ತಿದ್ದಾನೋ ಅವನೇ ಭಗವಂತ. ನಾವು ಭಗವಂತನ ನೋಡೋದಲ್ಲ, ಅವನೇ ನಮ್ಮನ್ನು ನೋಡ್ತಾ ಇದ್ದಾನೆ ಅಂತ, ಅವನೇ ಸಾಕ್ಷಿ. ಈ ವಿಡಿಯೋ ನೋಡಿದ್ಮೇಲೆ ನಿಮಗೆ ಭಗವಂತನ ಬಗ್ಗೆ ಒಂಚೂರಾದರೂ ಅರ್ಥ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ನಿಮ್ಮದೇನೇ ದೇವ್ರ ಬಗ್ಗೆ ಕ್ವಶನ್ಸ್ ಇದ್ರೂ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಇನ್ನೊಂದು ವಿಡಿಯೋ ಮಾಡ್ತೀನಿ.